ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಗಿ ಹಲ್ವಾ ಅಥವಾ ರಾಗಿ ಕೀಲ್ಸ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಎಂಟರಿಂದ ಹತ್ತು ಗಂಟೆ ನೆನೆಸಿಟ್ಕೊಂಡಿರೋ ರಾಗಿ ಮತ್ತು ಮೂರು ಬಾದಾಮಿನ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಕಾಲು ಕಪ್ ಆಗೋಷ್ಟು ಬೆಲ್ಲ, ಎರಡು ಸ್ಪೂನು ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿದು, ಒಂದು ಸ್ಪೂನ್ ತುಪ್ಪ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ರಾಗಿನ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿದ ಮೇಲೆ ಮಿಕ್ಸಿಯಲ್ಲೇ ಅದನ್ನು ರುಬ್ಕೋಬೇಕು. ರುಬ್ಕೊಂಡು ಹಾಲು ತಕ್ಕೊಳ್ಬೇಕು ನಾವು. ಅದೆಷ್ಟು ಸಾಫ್ಟ್ ಆಗೋವರೆಗೂ ನಾವು ರುಬ್ಕೋಬೇಕು. ಈಗ ಒಂದು ಪ್ಯಾನ್ಗೆ ಬೆಲ್ಲ ಹಾಕಿ, ಕಾಲು ಕಪ್ ನೀರು ಹಾಕಿ ಅದನ್ನು ಕರ್ಗೋದಿಕ್ಕೆ ಬಿಡಬೇಕು. ಈ ಕಡೆ ರಾಗಿ ಹಾಲನ್ನ ಶೋಧಿಸ್ಕೋಬೇಕು. ರಾಗಿ ಹಾಲನ್ನೆಲ್ಲ ನೀಟಾಗಿ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡಾಗಿದೆ. ಈಗ ಈಗ ಬೆಲ್ಲ ಆಲ್ಮೋಸ್ಟ್ ಎಲ್ಲ ಕುದೀತಾ ಇದೆ, ಕರಗ್ಬಿಟ್ಟಿದೆ ಬೆಲ್ಲ ಎಲ್ಲ. ಆ ಕರ್ಗಿರೋ ಬೆಲ್ಲನ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ಅದೇ ಪ್ಯಾನ್ಗೆ ರಾಗಿ ಹಾಲು ಮತ್ತು ನಾವೇನು ಶೋಧಿಸಿ ಇಟ್ಕೊಂಡಿರ್ತೀವಲ್ಲ ಬೆಲ್ಲ, ಆ ಬೆಲ್ಲನ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪನೂ ಗ್ಯಾಪ್ ಕೊಡ್ದಂಗೆ ನೀಟಾಗಿ ಅದನ್ನೆಲ್ಲ ತಿರುಗಿಸ್ಕೋಬೇಕು. ಇಲ್ಲ ಅಂತಂದರೆ ಅದು ಗಂಟುಗಳಾಗ್ಬಿಡುತ್ತೆ. ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ ನೋಡಿ ಈಗ. ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ ಅದು. ಆಲ್ಮೋಸ್ಟ್ ರೆಡಿ ಅಂತಾನೆ ಒಂದು ಏಯ್ಟಿ ಪರ್ಸೆಂಟ್ ರೆಡಿ ಆಗಿದೆ. ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಬೇಕು ಅದಕ್ಕೆ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪೌಡ್ರ್ ಹಾಕಿ ಈಗಲೂ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಒಂದು ಬೌಲಿಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೆ, ಆ ಬೌಲಿಗೆ ಅದು ರಾಗಿ ಬ್ಯಾಟರ್ ಹಾಕಿದ್ದೀನಿ. ಹಾಕಿ ಮೇಲ್ಗಡೆ ನಾವೇನು ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೀವೋ ಅದನ್ನೆಲ್ಲ ಮೇಲ್ಗಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸ್ಪ್ರೆಡ್ ಮಾಡಿ ಒನ್ ಅವರ್ ಅದನ್ನು ಕೂಲ್ ಆಗಕ್ಕೆ ಬಿಡಬೇಕು. ಒನ್ ಅವರ್ ಆದಮೇಲೆ ನೋಡಿದರೆ ಅದು ಫುಲ್ ಗಟ್ಟಿಯಾಗಿರುತ್ತೆ, ಕೇಕ್ ಥರನೇ ಆಗಿರುತ್ತೆ ಸೇಮ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟ್ ಆಗಿದೆ ಕೇಕ್. ರಾಗಿ ಕೀಲ್ಸ ಭಾಳ ಚೆನ್ನಾಗೇ ಬಂದಿದೆ ಅಂತಲೇ ಹೇಳ್ಬೋದು. ಈಗ ಕಟ್ ಮಾಡಿ ನೋಡ್ತಾ ಇದ್ದೀನಿ ನೋಡ್ರಿ, ಎಷ್ಟು ಸ್ಮೂತಾಗಿ ಕಟ್ ಆಗ್ತಾ ಇದೆ. ತಿನ್ನೋದಿಕ್ಕೂ ಅಷ್ಟೇ ಸ್ಮೂತಾಗಿರುತ್ತೆ ರಾಗಿ ಹಲ್ವಾ. Thank you.